ಬಟಗೇರಾ ಬಿ ಗ್ರಾಮದಲ್ಲಿ ವೈಭವದ ಸಿದ್ಧಲಿಂಗೇಶ್ವರರ ರಥೋತ್ಸವ. ಸೇಡಂ ತಾಲೂಕಿನ ಬಟಗೇರಾ ಬಿ ಗ್ರಾಮದ ಆರಾಧ್ಯ ದೈವ ಶ್ರೀ ಸಿದ್ಧಲಿಂಗೇಶ್ವರರ ಏಳನೇ ಜಾತ್ರಾ ಮಹೋತ್ಸವ ಬುಧವಾರ ಸಂಜೆ ಸಹಸ್ರಾರು ಭಕ್ತರ ಜಯಘೋಷ ಹಾಗೂ ವಾದ್ಯ ಮೇಳಗಳ ಒಂದು ನಡುವೆ ಅದ್ದೂರಿಯಾಗಿ ನಡೆಯಿತು. ಶ್ರೀ ಸಿದ್ಧಲಿಂಗೇಶ್ವರ ರಥೋತ್ಸವವು ಕ್ರಿಯಾಶೀಲ ರತ್ನ ಶ್ರೀ ಶಬ್ರ ಸಿದ್ದವೀರ ಶಿವಾಚಾರ್ಯರ ನೇತೃತ್ವದಲ್ಲಿ ಸಹಸ್ರಾರು ಭಕ್ತರ ಸಹಯೋಗದೊಂದಿಗೆ ನಡೆಯಿತು. ಶ್ರೀ ಸಿದ್ಧಲಿಂಗೇಶ್ವರ ಮಹಾರಾಜ ಜೈ, ಶ್ರೀ ಚನ್ನವೀರ ಮಹಾರಾಜ್ ಕಿ ಜೈ ಅಂತ ಘೋಷಣೆಗಳನ್ನು ಕೂಗಲಾಯಿತು ಹಾಗೂ ಹಲವಾರು ಬಣ್ಣ ಬಣ್ಣದ ಮದ್ದು ಸಿಡಿಸಿ ಸಂಭ್ರಮದಿಂದ ಆಚರಿಸಿದ್ರು. ಭಕ್ತರು ಹೂವು ಮತ್ತು ಉತ್ತತ್ತಿ ಬಾಳೆಹಣ್ಣು ಹಾರಿಸಿ ಭಕ್ತಿಯ ಪರಾಕಾಷ್ಠೆಯನ್ನ ಮೆರೆದರು. ಭಕ್ತರು ಹರ್ಷೋದ್ಗಾರವನ್ನ ಕೇಳಲಾಯಿತು. ಸಾವಿರಾರು ಭಕ್ತ ಸಮೂಹ ಬೀದಿಗಳಲ್ಲಿ ಹಾಗೂ ಮನೆಗಳ ಮೇಲೆ ನಿಂತು ದೂರದಿಂದಲೇ ಒಂದು ಇದನ್ನ ರಥೋತ್ಸವವನ್ನು ವೀಕ್ಷಣೆ ಮಾಡಿದ್ರು. ರಥವು ಸುಗಮವಾಗಿ ಪಾದಗಟ್ಟೆ ತಲುಪಿ ಸ್ವಸ್ಥಳಕ್ಕೆ ಬಂದು ತಲುಪಿತು. ಪಂಚಗ್ರಹ ಹಿರೇಮಠದ ನಾಗಾವಿ ಹಾಗೂ ಬಟಗೇರಾ ಬಿ ಬೃಹನ್ ಮಠದ ಪೂಜ್ಯರಾದ ಕ್ರಿಯಾಶೀಲ ರತ್ನ ಶಬ್ರ ಸಿದ್ದವೀರ ಮಹಾಸ್ವಾಮೀಜಿಗಳ ರಥೋತ್ಸವಕ್ಕೆ ಪೂಜಾ ವಿಧಿವಿಧಾನವನ್ನು ಮಾಡಿ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಬುಧವಾರ ಬೆಳಗ್ಗೆ ವಾದ್ಯ ಮೇಳಗಳೊಂದಿಗೆ ಮುತ್ತೈದರಿಂದ ಗಂಗಾ ಸ್ನಾನಕ್ಕೆ ತೆರಳಿ ಬಂದು ಕರ್ತುಗದ್ದಿಗೆಗೆ ಮಹಾರುದ್ರಾಭಿಷೇಕ ನಂತರ ಪಲ್ಲಕ್ಕಿ ಮೆರವಣಿಗೆ ಗ್ರಾಮದ ಬೀದಿಗಳಲ್ಲಿ ಪುರವಂತರ ಸೇವೆಯೊಂದಿಗೆ ಜರುಗಿತು ಹಾಗೂ ಮಧ್ಯಾಹ್ನ ಪ್ರಸಾದದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಮಧ್ಯಾಹ್ನ ಜಿಲ್ಲಾ ಕೃಷಿ ಮತ್ತು ರಾಜ್ಯ ಕೃಷಿ ಸದಸ್ಯ ಬಸವರಾಜ್ ಪಾಟೀಲ್ ಉಡುಗಿ, ನಾಗೇಶ್ವರರಾವ್ ಮಾಲಿ ಪಾಟೀಲ್, ಮಾಜಿ ಎಪಿಎಂಸಿ ಅಧ್ಯಕ್ಷ ಗುರುನಾಥ್ ರೆಡ್ಡಿ, ವಿಶ್ವನಾಥ್ ಪಾಟೀಲ್ ಬೊಮ್ಮನಹಳ್ಳಿ, ಮುರಳೀಧರ್ ರೆಡ್ಡಿ ಕೊಂತಪಲ್ಲಿ, ಶಿವರೆಡ್ಡಿ ರಾವಪಲ್ಲಿ ನಾಯಕ್ ಹಾಗೂ ಸಿದ್ದಪ್ಪ ಬುಕ್ಕ, ಬಸವರಾಜ್ ವೀರಭದ್ರ ಕಲ್ಶೆಟ್ಟಿ, ಬಸವರಾಜ್ ಹಡಪತ್ ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಸಂಜೆ ಶ್ರೀ ಸಿದ್ದಲಿಂಗೇಶ್ವರ ರಥೋತ್ಸವ ವೇಳೆಯಲ್ಲಿ ಗ್ರಾಮದ ಮುಖಂಡರಾದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ವೀರರೆಡ್ಡಿ ಹೂವಿನ ಬಾವಿ, ಜೆಡಿಎಸ್ ಮುಖಂಡ ಮಕ್ರಮ್ ಖಾನ್, ಶರಣಗೌಡ ಪೊಲೀಸ್ ಪಾಟೀಲ್, ಗ್ರಾಮದ ಮುಖಂಡರಾದ ಶಿವರೆಡ್ಡಿ ಹೂವಿನ ಬಾವಿ, ಸಿದ್ದರಾಮಪ್ಪ ಪಾಟೀಲ್, ಇಂಜೋಳಿ ತಮ್ಮರೆಡ್ಡಿ, ಹಾಸನಪಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರ ವೆಂಕಟರೆಡ್ಡಿ, ಹಾಸನಪಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಶರಣಪ್ಪ ಹೊಸೂರು, ಗ್ರಾಮದ ಮುಖಂಡ ವೀರಾರೆಡ್ಡಿ, ಯಾನಗುಂದಿ ಮುಖಂಡ ರುದ್ರಗೌಡ ಪಾಟೀಲ್ ಹಾಗೂ ವಿಜಯಕುಮಾರ್ ರೆಡ್ಡಿ ಮಳಖೇಡ್, ಸಿದ್ದಲಿಂಗಯ್ಯ ಪುರಾಣಿಕ್, ಶಂಕರಯ್ಯ ಸ್ವಾಮಿ, ರೈತ ವೆಂಕಟರೆಡ್ಡಿ ನಾಯ್ಕೋಟಿ, ಮಲ್ಲರೆಡ್ಡಿ ರಾಜೋಡಿ, ನಿವೃತ್ತ ಶಿಕ್ಷಕ ಭೀಮರೆಡ್ಡಿ ಗೌರಿಮನಿ, ಮಲ್ಲಿಕಾರ್ಜುನ ಬುಗಾಣಿ, ದೇವೇಂದ್ರಪ್ಪ ಮಡಿವಾಳ, ಗೈಬುಸಾಬ ಬಹರಪೇಟ್, ಮಲ್ಲಪ್ಪ ಹೊಸೂರು, ಮಲ್ಕಪ್ಪ ಪೂಜಾರಿ, ಗ್ರಾಮದ ಹಲವಾರು ಹಿರಿಯರು ಹಾಗೂ ಗ್ರಾಮದ ಅಕ್ಕಪಕ್ಕದ ಗ್ರಾಮಸ್ಥರು, ಸೇಡಂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಹಾಗೂ ಗ್ರಾಮದ ಪ್ರಮುಖರು, ಶ್ರೀ ಮಠದ ಸೇವಾ ಸಮಿತಿ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಶರಣಯ್ಯ ಮಠಪತಿ, ಸೇಡಂ.
ಆಕಾಶದಲ್ಲಿ ಸಂತೋಷವನ್ನು ಪಡೆದುಕೊಳ್ಳುವಂತಹ ಈ ಶುಭ ಸಂದರ್ಭ.